ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಜಸ್ಟ್ ಪ್ಯಾಕಿಂಗ್ ವಿಡಿಯೋ ಮಾತ್ರ ನಾನು ಹಾಕಿದ್ದೀನಿ. ಸ್ವಲ್ಪ ಮಾತುಕತೆ ಮಾಡೋಣ ಅಂತ ಬಂದಿದ್ದೀನಿ. ಸೊ ಏನು ಮಾತುಕತೆ ಅಂತ ಈ ಬ್ಲಾಗಲ್ಲಿ ಗೊತ್ತಾಗುತ್ತೆ. ತಮ್ಮನೇಲಿ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಸ್ಯಾರಿ ಬಿಸ್ನೆಸ್ ಹಾಗೆ ವರಮಹಾಲಕ್ಷ್ಮಿ ಆಫರ್ಗಳು ಪ್ರತಿಯೊಂದೂ ಮುಂದೆ ಬರುವಂತಹ ವಿಡಿಯೋಗಳಲ್ಲಿ ನಾನು ಹಾಕ್ತಾ ಹೋಗ್ತೀನಿ. ಕೆಲವೊಂದೊಂದು ಬಲ್ಕ್ ಆರ್ಡರ್ಸ್ ಬಂದಿತ್ತು. ಸೊ ಅದರದ್ದು ಪ್ಯಾಕಿಂಗ್ ಹಾಗೆ ತುಂಬ ಅಂದರೆ ಎಷ್ಟು ಈಗ ವರಮಹಾಲಕ್ಷ್ಮಿ ಹಬ್ಬದ ಸೀಸನ್ ಆಗಿರೋದ್ರಿಂದ ಸ್ಟಾಕ್ ಬರ್ತಾನೂ ಇಲ್ಲ, ಸೊ ಕಳ್ಸೋಕ್ಕೂ ಆಗ್ತಿಲ್ಲ, ಆ ಥರ ಆಗ್ತಿದೆ. ಮಳೆ ಎಲ್ಲ ಕಡೆ ಮಳೆ ಆಗಿರೋದ್ರಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಇದು ಆ್ಯಕ್ಚುಲಿ ನನಗೆ ಒಂದು ಐದು ಕಡೆ ಟೋಟಲ್ ಪಾರ್ಸೆಲ್ ಮಾಡಬೇಕಾಗಿದ್ದಿದ್ದು. ಸೊ ಐದು ಕಡೆಯಲ್ಲಿ ಪಿನ್ ಕೋಡ್ ಸ್ವಲ್ಪ ಮಿಸ್ಟೇಕ್ ಆಗಿಬಿಟ್ಟಿತ್ತು. ಸೊ ಪಿನ್ ಕೋಡ್ನೆಲ್ಲ ಮತ್ತೆ ಬಂದು ಮತ್ತೆ ಹಾಕಿ ಮತ್ತೆ ತೊಗೊಂಡೋಗಿದ್ದಾಯಿತು. ಸೊ ಆ ಥರ ಹಾಗೆ ಮಕ್ಕಳು ಕೂಡ ಮಲಗಿದ್ರು. ಅಷ್ಟರಲ್ಲಿ ಹೋಗಿ ನಾನು ಕೊರಿಯರ್ ಮಾಡಿಬಿಟ್ಟು ಕೊರಿಯರ್ ಮಾಡಿಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಕೊರಿಯರ್ ಮಾಡ್ತಾಯಿದ್ದೀನಿ. ಸೊ ಬಲ್ಕ್ ಆರ್ಡರ್ ಆಗಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ಮಾಡಬೇಕು. ಸೊ ಕೈಯಲ್ಲೇ ಬರೆದು ಹಾಕ್ತೀನಿ ಅಡ್ರೆಸ್. ನಾನು ಪ್ರಿಂಟ್ ಏನೂ ಮಾಡಿಸ್ತಿಲ್ಲ ನಾನೀಗ ಸದ್ಯಕ್ಕೆ. ಯಾಕೆ ಅಂತಂದರೆ ಒಂದು ಎರಡು ಮೂರು ದಿವಸದಿಂದ ನಾನು ಕೂಡ ಆಫೀಸ್ಗೆ ಹೋಗ್ತಾ ಇಲ್ಲ ಅಲ್ಲ. ಸೊ ಆಫೀಸಲ್ಲಾಗಿದ್ದರೆ ಪ್ರಿಂಟರ್ ಇರ್ತಿತ್ತು. ಸೊ ಅಲ್ಲೇ ಪ್ರಿಂಟ್ ಹಾಕಿಸಿ ಹಾಕ್ಕೊಂಡು ಬರ್ತಾಯಿದ್ದೆ. ಇವಾಗ ಸದ್ಯಕ್ಕೆ ಪ್ರಿಂಟ್ ಹಾಕ್ತಾಯಿಲ್ಲ. ಸೊ ಸಿಂಗಲ್ ಆರ್ಡರ್ಸು ಕೂಡ ಇತ್ತು. ಇದು ಆ್ಯಕ್ಚುಲಿ ಸಿಂಗಲ್ ಆರ್ಡರ್ ಬಂದು ರಿಲೇಟಿವ್ಸ್ಗೆ. ಸೊ ಇದು ಬಲ್ಕ್ ಆರ್ಡರ್ಸ್ ಬಂದು ಕಸ್ಟಮರ್ಸಿಗೆ. ಸೊ ಬಲ್ಕ್ ಆರ್ಡರ್ಸ್ ತುಂಬ ಬರ್ತಾಯಿದೆ. ತುಂಬ thanks, ತುಂಬ ಟ್ರಸ್ಟ್ ಇಟ್ಟು ತರಿಸ್ತಾ ಇರೋದಕ್ಕೆ ತುಂಬ thanks ಅಂತ ಹೇಳ್ತಾ ಸೊ ಟಾಪಿಕ್ಗೆ ಬರೋಣ ಬನ್ನಿ. ಸೊ ಟಾಪಿಕ್ ಏನದು ಅಂತ ಅಂದರೆ, ಏನೋ ಒಂದು ಬಿಸ್ನೆಸ್ ಹೆಣ್ಮಕ್ಳು ಮಾಡಿದ್ದಾರೆ ಅಂತ ಅಂದರೆ ಅವ್ರ ಕಷ್ಟಕ್ಕೆ ಮಾಡಿದ್ದಾರೆ ಅಂತ ತುಂಬ ಜನ ಅರ್ಥ ಮಾಡ್ಕೊತಾರೆ. ಸೊ ದಯವಿಟ್ಟು ಆ ಥರ ಅರ್ಥ ಮಾಡ್ಕೋಬೇಡಿ. ಏನೋ ಓದಿರೋರು ಸೀರೆ ಬಿಸ್ನೆಸ್ ಮಾಡಬಾರ್ದು ಅಂತ ಅಲ್ಲ. ಆ್ಯಕ್ಚುಲಿ ನನಗೆ ಇದೇ ಥರ ಒಂದು ಕಮೆಂಟ್ ಕೂಡ ಬಂತು, ನೀವು ಅಷ್ಟೊಂದೆಲ್ಲ ಓದಿದ್ದೀರಾ, ಸೀರೆ ಬಿಸ್ನೆಸ್ ಯಾಕೆ ಮಾಡ್ತಾಯಿದ್ದೀರಾ ಅಂತ. ಇನ್ಸ್ಟಾಗ್ರಾಮಲ್ಲಿ ಎರಡು ಸಲ ಕಮೆಂಟ್ ಬಂದಿತ್ತು ರಿಪೀಟೆಡ್ ಪರ್ಸನಿಂದ. ಹಾಗೆ ವಾಟ್ಸ್ ಸಾರಿ ಯೂಟ್ಯೂಬಲ್ಲೂ ಕೂಡ ಬಂದಿತ್ತು. ಅಷ್ಟು ಓದಿದ್ದೀನಿ ಅಂತ ಅಂತೀರಾ, ಏನಕ್ಕೆ ನೀವು ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಯಾಕೆ, ಅದು ಒಂದು ಬಿಸ್ನೆಸ್ ಅಲ್ವಾ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋಕ್ಕೆ ಓದಿರೋದೇ ಆಗಬೇಕು ಅಂತ ಏನಾದರೂ ಇದೆಯಾ, ರೂಲ್ಸ್ ಏನಾದರೂ ಇದೆಯಾ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಾದರೂ ಇದೆಯಾ ಸೀರೆ ಬಿಸ್ನೆಸ್ ಮಾಡಬಾರ್ದು ಅಂತ, ಓದಿರೋರು ಯಾಕೆ ಈ ಬಿಸ್ನೆಸ್ ಮಾಡಬಾರ್ದು ಅಂತ ಏನಾದರೂ ಇದೆಯಾ? ಸೊ ದಯಮಾಡಿ ಹಂಗೆ ಅನ್ಕೋಬೇಡಿ. ಏನೋ ದುಡ್ಡಿಗೋಸ್ಕರನೇ ಈ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತ ಎಲ್ಲ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಪ್ಯಾಷನ್ನಾಗೂ ನಾವು ತಗೊಂಡು ಈ ಬಿಸ್ನೆಸ್ನ ಮಾಡ್ತಾ ಇರ್ತೀವಿ. ಅದನ್ನ ತುಂಬ ಜನ ಅರ್ಥ ಮಾಡ್ಕೊಳ್ಳಲ್ಲ. ಯಾಕೆ ಈ ವಿಡಿಯೋನ ಪರ್ಟಿಕ್ಯುಲರಾಗಿ ಮಾಡಿಬಿಟ್ಟು ಮಾಡ್ತಾನೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸ್ವಲ್ಪ ಬೇಜಾರು ಕೂಡ ಆಯಿತು, ಹಾಗೆ ಸಿಟ್ಟು ಕೂಡ ಬಂತು ನನಗೆ. ಏನೋ ಕಷ್ಟಕ್ಕೋಸ್ಕರ ಈ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತಲ್ಲ, ಇದು ನನಗೆ ಒಂದು ಪ್ಯಾಷನ್ ಆಗಿದೆ ಅಷ್ಟೇ. ಎಷ್ಟೋ ಜನ For example, I T B T company ಬಿಟ್ಟು ಎಷ್ಟೊಂದು ಜನ ಒಂದು ಕ್ಯಾಂಟೀನ್ನ ಇಟ್ಕೊಂಡು ನಡೆಸ್ತಾ ಇದ್ದಾರೆ. ಏನಕ್ಕೆ ಕ್ಯಾಂಟೀನ್ ಇಟ್ಟಿದ್ದೀರಾ ಅಂತ ಹೇಳೋಕ್ಕಾಗಲ್ಲ. ಸೊ ಅವರವರ ಒಂದೊಂದು ಪ್ಯಾಷನ್ ಇರುತ್ತೆ, ಅವರವರು ಅದ್ರ ಮೂಲಕ ಹೋಗ್ತಾ ಇರ್ತಾರೆ. ನೀವೇನಾದ್ರು ಇನ್ವೆಸ್ಟ್ ಮಾಡಿ ಕೊಟ್ಟಿರ್ತೀರಾ? ಇಲ್ಲ ಅಲ್ವಾ? ಸೊ ಅವರವರ ಒಂದು ಪ್ಯಾಷನ್ನ ಅವರವರು ಫಾಲೋ ಮಾಡ್ತಾ ಇರ್ತಾರೆ. ಅದಕ್ಕೆ ನೀವು ಅಡ್ದಾರಿ ಆಗೋದಾಗಿರ್ಬೋದು ಅಥವಾ ನೀವು ಕ್ವೆಶನ್ನ ಯಾಕೆ ಮಾಡ್ತೀರಾ, ಅವ್ರ ಲೈಫು ಅವ್ರು ಹೇಗೋ ಲೀಡ್ ಮಾಡ್ಕೋತಾರೆ ಅಲ್ವಾ? ಸೊ ದಯಮಾಡಿ ಮೂರನೇ ವ್ಯಕ್ತಿಗಳು ಇನ್ನೊಬ್ಬರು ಲೈಫಲ್ಲಿ ಕ್ವೆಶನ್ ಮಾಡೋದನ್ನ ದಯವಿಟ್ಟು ಬಿಟ್ಬಿಡಿ ಅಂತ ಹೇಳ್ತಾ, ನಿಮ್ಮ ಲೈಫಲ್ಲೂ ಈ ಥರ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಯಾಕೆ ಓದಿರೋರು ಸೆಲ್ಫ್ ಬಿಸ್ನೆಸ್ನ ಮಾಡಬಾರ್ದಾ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ, ಪುಟ್ಟ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮಾಡಲೇಬೇಕಾ ಬೇಕು ಅಂತ ನಾನು ಮಾಡಿದ್ದಾಯಿತು. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. Thank you so much. Bye bye.